ಹೇಗೆ ಮಾಡ್ಕೋಬೇಕು ಹೇಗೆ ಮಾಡ್ಕೋಬೇಕು ನಾವು, ಹಾಗೆಯೇ ನಾವು ಯಾವ್ಯಾವ ಒಂದು ಅಂಶಗಳನ್ನ ಇಲ್ಲಿ ಆರೋಗ್ಯವನ್ನು ಪಡೆಯುವ ನಿಟ್ಟಿನಲ್ಲಿ ನಾವು ಕಾರ್ಯವನ್ನು ಕೈಗೊಳ್ಳಬೇಕು ಅನ್ನುವ ವಿಚಾರವಾಗಿ ತಿಳ್ಕೊಳ್ಳೋಣ. ಮೊದಲಿಗಾಗಿ ಈ ವಿದ್ಯಮಾನಗಳಲ್ಲಿ, ಈ ಕಾಲಘಟ್ಟದಲ್ಲಿ ನಮಗೆ ಏನಾದರೂ ಅನಾರೋಗ್ಯ ಸೃಷ್ಟಿಯಾದಾಗ ನಾವೇನ್ ಮಾಡ್ತೀವಿ? ನೇರವಾಗಿ ಆಸ್ಪತ್ರೆಗೆ ಡಾಕ್ಟರ್ ಬಳಿ ಹೋಗ್ತೀವಿ. ನಮ್ಮ ಒಂದು ಸಮಸ್ಯೆಯನ್ನ ಅವ್ರ ಬಳಿ ನಾವು ಹೇಳ್ಕೊಳ್ತೀವಿ. ಅವರು ನಮ್ಮನ್ನ ಎಲ್ಲ ವಿಚಾರ ಮಾಡಿಬಿಟ್ಟು, ನೀನು ಮೊದಲು ರಕ್ತ ಪರೀಕ್ಷೆ ಮಾಡಿಸಿ, ಎಕ್ಸ್ರೇ ಮಾಡಿಸಿ, ಸ್ಕ್ಯಾನ್ ಮಾಡಿಸಿ, ಸಿ ಟಿ ಸ್ಕ್ಯಾನ್ ಮಾಡಿಸಿ, ಎಕೋ ಮಾಡಿಸಿ, ಈ ರೀತಿಯಾದ ಹಲವಾರು ಪರೀಕ್ಷೆಗಳನ್ನ ಅವರು ಮಾಡಿಸ್ಲಿಕ್ಕೆ ಹೇಳ್ತಾರೆ. ನಾವು ಅವ್ರು ಹೇಳ್ಕೊಟ್ಟಿರೋ ಪ್ರಕಾರ ಎಲ್ಲ ಪರೀಕ್ಷೆಗಳನ್ನ ಮಾಡಿಸ್ಬಿಟ್ಟು ಅವ್ರ ಬಳಿ ಹೋಗ್ತೀವಿ. ಅವರು ಅದನ್ನೆಲ್ಲ ನೋಡ್ಬಿಟ್ಟು ಏನು ತೊಂದರೆ ಇಲ್ವಲ್ಲ ನಿಮಗೆ ಅಂತ ಹೇಳ್ತಾರೆ. ಆದ್ರೂ ನಮ್ಮ ಸಮಸ್ಯೆಗಳನ್ನ ಹೇಳೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಒಂದು ತಿಂಗಳಿಗೋ ಒಂದು ತಿಂಗಳಿಗೋ ಅಥವಾ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಸಾಕಾಗಷ್ಟು ಮಾತ್ರೆಗಳನ್ನ ಕೊಡ್ತಾರೆ. ಈ ಮಾತ್ರೆಗಳನ್ನು ಮುಗಿದ ನಂತರ ಬನ್ನಿ ಅಂತ ಹೇಳ್ತಾರೆ. ನಾವು ಅವಾಗ ಏನ್ ಮಾಡ್ತೀವಿ, ಮನೆ ಬಂದು ಅಷ್ಟು ದಿನ ಮಾತ್ರೆ ಎಲ್ಲ ಆದ ನಂತರ ಮತ್ತೆ ಅವ್ರ ಬಳಿ ಹೋಗ್ತೀವಿ. ಅವ್ರ ಬಳಿ ಹೋಗಿ ಮತ್ತೆ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಾಗ, ನೋಡಿ ನಾನು ಅಷ್ಟು ದಿನ ಮಾತ್ರೆಗಳನ್ನ ತಗೊಂಡೆ, ಆದ್ರೂ ನನಗೆ ಈ ಅನಾರೋಗ್ಯ ವಾಸಿ ಆಗ್ಲಿಲ್ಲ ಅಂತ ಹೇಳಿದಾಗ ಅವರು ಮತ್ತೆ ರಿಪೋರ್ಟ್ಗಳು ನೋಡ್ತಾರೆ. ನೋಡಿ, ಇದು ಆ ನೀವೆಲ್ಲ ಈಗ ಟೆಸ್ಟ್ ಮಾಡಿಸಿ ಒಂದು ಮೂರು ತಿಂಗಳಾಗಿದೆ, ಇನ್ನು ಮುಂದೆ ಏನ್ ಚೇಂಜಸ್ ಆಗಿದೆ ದೇಹದಲ್ಲಿ ಮತ್ತೆ ಅದೇ ರೀತಿ ನೀವು ಟೆಸ್ಟ್ ಮಾಡಿಸಿ, ರಕ್ತ, ಆಮೇಲೆ ಸ್ಕ್ಯಾನಿಂಗ್ ಇರ್ಬೋದು, ಸಿ ಟಿ ಸ್ಕ್ಯಾನ್ ಇರ್ಬೋದು, ಎಕೋ ಇರ್ಬೋದು, ಮತ್ತೆ ಮಾಡಿಸಿ ಅಂತ ಹೇಳ್ತಾರೆ. ನಾವು ಅವಾಗ ಏನ್ ಮಾಡ್ಕೊಳ್ತೀವಿ, ಈ ಡಾಕ್ಟರ್ ಸರಿ ಇಲ್ಲ ಅಂದು ಇನ್ನೊಬ್ಬ ಡಾಕ್ಟರ್ ಬಳಿ ಹೋಗ್ತೀವಿ. ಅವ್ರ ಹತ್ರ ಹೋಗ್ಬಿಟ್ಟು ಮತ್ತೆ ನಮ್ಮ ರಿಪೋರ್ಟ್ಗಳನ್ನೆಲ್ಲ ತೋರಿಸ್ತೀವಿ, ಮತ್ತೆ ಎಷ್ಟು ದಿನ ನಾವು ಮಾತ್ರೆ ತಗೊಂಡಿ ಅಂತ ಅದನ್ನು ತೋರಿಸ್ತೀವಿ. ಆಗ ಅವ್ರು ಅದೆಲ್ಲ ನೋಡ್ಬಿಟ್ಟು, ಇದು ರಿಪೋರ್ಟ್ ಹಳೇದಾಗಿದೆ, ನೀವು ಇನ್ನೊಂದ್ಸರಿ ಹೊಸ್ತ ಈ ಟೆಸ್ಟ್ ಎಲ್ಲ ಟೆಸ್ಟ್ಗಳನ್ನ ಮಾಡಿಸಿ ಅಂತ ಹೇಳ್ತಾರೆ. ಅವಾಗ ನಾವು ಅಷ್ಟೊತ್ತಿಗಾಗಲೇ ನಾವು ಮಾನಸಿಕವಾಗಿ ನೊಂದೋಗಿರ್ತೀವಿ. ಏಕೆಂದ್ರೆ ಅನಾರೋಗ್ಯ ಸೃಷ್ಟಿಯಾಗಿ ನಮ್ಮ ದೇಹ ಬಳಲಿರುತ್ತೆ. ಸಾಲದಕ್ಕೆ ಲಕ್ಷಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡ್ಕೊಂಡು ಆರ್ಥಿಕವಾಗಿ ಕೂಡ ಒಂದು ಹಿನ್ನಡೆಯನ್ನ ಸಾಧಿಸಿರ್ತೀವಿ. ನಂತರ ನಾವು ನಮ್ಮ ಮನೋಸ್ಥಿತಿ ಏನಾಗಿರುತ್ತೆ ಅಂದ್ರೆ ಮಾನಸಿಕವಾಗಿ ಕೂಡ ತುಂಬಾ ಕುಗ್ಗಿರ್ತೀವಿ. ಅಂತ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ಇರ್ಬೋದು, ನಮ್ಮ ನೆಂಟರಿಷ್ಟರು ಇರ್ಬೋದು, ನಮ್ಮ ಅಕ್ಕಪಕ್ಕ ಬಂದಿರೋರು, ಅವರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲ ನನಗೆ ಒಬ್ಬ ಒಳ್ಳೆ ಡಾಕ್ಟರ್ ಇದ್ದಾರೆ, ಅವ್ರ ಬಳಿ ಹೋಗಿ ನೀವು ಟೆಸ್ಟ್ ಮಾಡಿಸಿ ನಿಮಗೆ ಗುಣ ಆಗುತ್ತೆ ಅಂತ ಹೇಳ್ತಾರೆ ಹೊರತು, ನಿನ್ನ ಮನಸ್ಸಲ್ಲಿ ಏನಾಗಿದೆ, ನಿನ್ನ ದೇಹದಲ್ಲಿ ಏನ್ ಬದಲಾವಣೆ ಆಗ್ತದೆ, ಒಂದು ದಿವಸ ನಿಂತ್ಕೊಂಡು ಕುತ್ಕೊಂಡು ಯೋಚನೆ ಮಾಡುವಂತ ಯಾರು ಹೇಳೋದಿಲ್ಲ. ಎಲ್ಲರೂ ಅದನ್ನೇ ನಮಗೆ ಹೇಳ್ತಾ ಇರ್ತಾರೆ.
ಅದು ಇದು ಆ ಈ ದೇಹನ ಪರೀಕ್ಷೆ ಮಾಡೋದು ಸರಿಯಾದ ವಿಧಾನವಲ್ಲ ಮಾಸ್ಟರ್ಸ್. ಸರಿಯಾದ ವಿಧಾನ ಅಂದ್ರೆ ಆತ್ಮದ ಸತ್ಯತೆಯನ್ನ ನಾವು ತಿಳಿಯಬೇಕು. ನಮಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಆಧ್ಯಾತ್ಮಿಕವಾಗಿ ಜ್ಞಾನಗಳಿರ್ಬೇಕು ನಮಗೆ. ನಾವು ಸಮಾಜದ ದೃಷ್ಟಿಯಲ್ಲಿ, ಸಮಾಜದ ಒಡನಾಟದಲ್ಲಿ ನಾವು ಹೇಗೆ ಬದುಕ್ತಾ ಇದ್ದೀವಿ, ಅವರ ಯಾವ ರೀತಿ ಹೊಂದಾಣಿಕೆಯ ಜೀವನವನ್ನ ಸಾಗಿಸ್ತಾ ಇದ್ದೀವಿ ಅನ್ನೋದನ್ನ ನಾವು ಮನಗಾಣಬೇಕು. ಅದು ಒಂದು ನಮ್ಮ ಆರೋಗ್ಯ ಕೆಡ್ಲಿಕ್ಕೆ ಈ ಸಾಮಾಜಿಕ ಒಂದು ಅಧೋಗತಿಗೆ ಹೋದಾಗೂ ನಮ್ಮ ನಮ್ಮ ಆರೋಗ್ಯ ಕೆಡುತ್ತೆ. ಹಾಗೆ ಆರ್ಥಿಕವಾಗಿ ನಾವು ಏನು ಸಂಪಾದನೆ ಮಾಡ್ತಿದ್ದೀವಿ, ನಮ್ಮ ಒಂದು ಉದ್ಯೋಗ ಏನು, ನಾವೆಷ್ಟು ಹಣನ ಖರ್ಚು ಮಾಡ್ತಾ ಇದ್ದೀವಿ, ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡು ಸಮಾನವರ ನೋಡ್ಕೊಳ್ತಾ ಇದೀವ, ಅದನ್ನು ನಾವು ನಾವು ನಮ್ ನಮ್ಮನ್ನ ನಾವು ನೋಡ್ಕೊಳ್ತಾ ಇರ್ಬೇಕು. ಅದೇ ರೀತಿಯಾಗಿ ಆಧ್ಯಾತ್ಮಿಕ ಜ್ಞಾನಗಳು ಕೂಡ ನಮಗಿರ್ಬೇಕು. ನಂತರ ನಾನು ಅಂದ್ರೆ ಯಾರು ಅಂತ ತಿಳ್ಕೊಬೇಕು. ನಾನು ಅಂದ್ರೆ ಯಾರಾಗಾದ್ರೆ ದೇಹ, ಮನಸ್ಸು, ಬುದ್ಧಿ, ಆತ್ಮ ಎಂದ ಅರ್ಥ. ಇದಕ್ಕೆ ಒಂದು ಉತ್ತಮವಾದ ಉದಾಹರಣೆ ನೀಡಬೇಕಂದ್ರೆ ರಮಣ ಮಹರ್ಷಿಗಳು. ರಮಣ ಮಹರ್ಷಿಗಳಿಗೆ ಕ್ಯಾನ್ಸರ್ ಕಾಯಿಲೆ ಬಂದಿರುತ್ತೆ. ಒಂದು ದಿವಸ ಅವ್ರ ಶಿಷ್ಯರ ಹತ್ರ ಹೇಳ್ತಾ ಇರ್ತಾರೆ, ಈ ದೇಹ ಯಾಕೆ ಇಷ್ಟೊಂದು ಒಡೆದಾಡ್ತಾ ಬಳಲಾಡ್ತಾ ಇದೆ, ಇದು ಯಾಕೆ ಇಷ್ಟು ಒದ್ದಾಡ್ತಾ ಇದೆ ಅಂತ ಇದ್ರಂತೆ. ಅದಕ್ಕೆ ಶಿಷ್ಯಂದ್ರೆ ಹೇಳಿದ್ರಂತೆ, ಇದು ಗುರುಗಳದೇ ದೇಹ ಅಲ್ಲ, ಗುರುಗಳು ಯಾಕೆ ಹಿಂಗೆ ಹೇಳ್ತಾರೆ ಅಂತ. ಅಂದ್ರೆ ರಮಣ ಮಹರ್ಷಿಗಳು ಅಷ್ಟೊಂದು ಅತೀಂದ್ರಿಯ ಶಕ್ತಿಗಳನ್ನು ಪಡೆದು ಆತ್ಮವೇ ಬೇರೆ, ದೇಹವೇ ಬೇರೆ, ದೇಹಕ್ಕೆ ನೋವಾಗ್ತದೆ ಹೊರತು ಆತ್ಮಕ್ಕೆ ನೋವಾಗಲ್ಲ ಎನ್ನುವ ಸತ್ಯತೆಯನ್ನ ಅವರು ತಿಳಿದಿದ್ರು. ಹಾಗಾದ್ರೆ ನಮ್ಮ ಆರೋಗ್ಯವನ್ನ ನಾವು ಸರಿಪಡಿಸಿಕೊಳ್ಳುವ ಮಾರ್ಗಗಳು ಯಾವ್ಯಾವ ಹಂಗಾದ್ರೆ, ಮೊಟ್ಟ ಮೊದಲನೇದಾಗಿ ನಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ಬೇಕು ಅಂದ್ರೆ ನಾವು ಆನಾಪಾನ ಸತಿ ಧ್ಯಾನವನ್ನ ಮಾಡಬೇಕು, ಸದಾ ಸಸ್ಯಾಹಾರವನ್ನೇ ಸ್ವೀಕಾರ ಮಾಡಬೇಕು, ಆಹಾರದಲ್ಲೂ ಕೂಡ ಹಿತಮಿತವಾಗಿರ್ಬೇಕು, ಹಾಗೂ ಧ್ಯಾನದ ಅನುಭವಗಳನ್ನ ಇತರರ ಜೊತೆ ಹಂಚಿಕೊಳ್ತಾ ಇರಬೇಕು. ನಂತರ ಅತೀಂದ್ರಿಯ ಶಕ್ತಿಗಳನ್ನ ಅನುಭವಿಸ್ಬೇಕು, ಕನಸಿನ ಅನುಭವಗಳನ್ನ ಪಡೆದುಕೊಳ್ಬೇಕು, ಧ್ಯಾನದಲ್ಲಿ ಅಂತರ್ಧ್ವನಿಯನ್ನ ನಾವು ಹಿಂಬಾಲಿಸ್ಬೇಕು. ಹೇಗೆ ಅಂದ್ರೆ ನಾವು ಯಾವಾಗ ಧ್ಯಾನ ಕೂತ್ಕೋತೇವೋ ನಮ್ಮ ಅಂತರಾತ್ಮ ಹೇಳ್ತಾ ಇರುತ್ತೆ ನಾವು ಯಾವ ಸ್ಥಿತಿಯಲ್ಲಿದ್ದೀವಿ, ನಮಗೆ ಇದು ಸಂಚಿತ ಕರ್ಮನ, ಅನಾರೋಗ್ಯ ಸೃಷ್ಟಿಯಾದಾಗ ಅಥವಾ ಏನೋ ತೊಂದರೆ ಆದಾಗ ಇದು ಸಂಚಿತ ಕರ್ಮನ, ಪ್ರಾರಬ್ಧ ಕರ್ಮನ, ಅಥವಾ ಯಾವ ಜನ್ಮದಲ್ಲಿ ನಾವು ಯಾರಿಗೆ ಏನ್ ತೊಂದರೆ ಕೊಟ್ಟಿದ್ವಿ ಅನ್ನುವ ಸತ್ಯಾಂಶಗಳು ನಮಗೆ ಗೊತ್ತಾಗ್ತಾ ಗೊತ್ತಾಗ್ತಾ ಹೋಗಿದೆ. ಅದನ್ನ ಅರಿಬೇಕು ನಾವು. ನಂತರ ಯಾವಾಗ ನಮ್ಮ ಆತ್ಮ ಚೇತನ ಭರಿತವಾಗ್ತದೋ ಆಗ ಬುದ್ಧಿ ಕೆಲಸ ಮಾಡಲು ಪ್ರಾರಂಭ ಆಗುತ್ತದೆ. ಯಾವಾಗ ನಮ್ಮ ಬುದ್ಧಿ ಕೆಲಸ ಮಾಡಲು ಪ್ರಾರಂಭ ಆಗುತ್ತದೋ ಆಗ ಅನಾರೋಗ್ಯಕ್ಕೆ ಕಾರಣವಾದ ಪ್ರತಿಯೊಂದು ಬೇರುಗಳು, ಮೂಲ ಬೇರುಗಳು ಒಂದೊಂದಾಗಿ ನಮಗೆ ತಿಳಿತಾ ಹೋಗುತ್ತದೆ ನಮ್ಮ ಧ್ಯಾನದ ಸ್ಥಿತಿಯಲ್ಲಿದ್ದಾಗ. ಯಾವಾಗ ನಮಗೆ ಇದೆಲ್ಲ ಆತ್ಮದ ಸ್ಥಿತಿಯಲ್ಲಿ ತಿಳಿತಾ ಹೋಗ್ತದೋ ಆವಾಗ ನಮ್ಮ ಆರೋಗ್ಯವನ್ನು ಪಡೆದುಕೊಳ್ಳಿಕ್ಕೆ ನಮಗೆ ಸರಿಯಾದ ಮಾರ್ಗ ಪಡೆದುಕೊಂಡಂತಾಗುತ್ತದೆ. ಈಗ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಏನ್ ಮಾಡ್ತಾ ಇದ್ರು ಅಂದ್ರೆ, ಅವರು ಊರಿಂದ ಆಚೆ ಇರ್ತಕ್ಕಂಥ ಆಚಾರ್ಯರ ಬಳಿ ಇರ್ತಾ ಇದ್ರು, ಬಳಿ ಹೋಗ್ತಾ ಇದ್ರು. ಯಾಕೆ ಹೋಗ್ತಾ ಇದ್ರು ಅಂದ್ರೆ, ಮನೆಯಲ್ಲಿ ಯಾರಿಗಾದ್ರೂ ಅನಾರೋಗ್ಯ ಸೃಷ್ಟಿಯಾದಾಗ, ಅಥವಾ ಏನಾದ್ರೂ ಆರ್ಥಿಕವಾಗಿ ಏನಾದ್ರೂ ಹಿನ್ನಡೆಯನ್ನು ಸಾಧಿಸಿದಾಗ, ಅಥವಾ ಮಕ್ಕಳಲ್ಲಿ ಏನಾದ್ರೂ ಅಭಿವೃದ್ಧಿ ಕಾಣದೇ ಇದ್ದಾಗ, ಅಥವಾ ಗಂಡ ಹೆಂಡತಿಯಲ್ಲಿ ಏನಾದ್ರೂ ತೊಂದರೆ ಇದ್ದಾಗ ಆಚಾರ್ಯರ ಬಳಿ ಹೋಗ್ತಾ ಇದ್ರು. ಆ ಆಚಾರ್ಯರ ಬಳಿ ಹೋಗಿ ನಮ್ಮ ಸಮಸ್ಯೆಗಳನ್ನ ಅವ್ರ ಹತ್ರ ಹೇಳ್ಕೊಂಡಾಗ ಆಚಾರ್ಯರು ಅವ್ರು ಪಡೆದಿರ್ತಕ್ಕಂಥ ಅತೀಂದ್ರಿಯ ಶಕ್ತಿಯ ಅನುಭವದಿಂದ ನಮಗೆ ಬಂದಿರತಕ್ಕಂಥ ಸಮಸ್ ಸಮಸ್ಯೆಯನ್ನ ಆಲೋಕಿಸ್ತಾ ಇದ್ರು, ಆಲೋಚಿಸ್ತಾ ಇದ್ರು, ಇವರಿಗೆ ಬಂದಿರತಕ್ಕಂಥ ಸಮಸ್ಯೆ ಏನು ಅಂತ. ಆ ಅತೀಂದ್ರಿಯ ಶಕ್ತಿಯಿಂದ ನಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ತಾ ಇದ್ರು. ಯಾವ ರೀತಿಯಾಗಿ ಅಂದ್ರೆ, ನಮಗೆ ಏನಾದ್ರೂ ಅನಾರೋಗ್ಯ ಸೃಷ್ಟಿಯಾಗಿದೆ ಅಂದ್ರೆ ನೀವು ಯಾವ ರೀತಿಯಾದ ಆಹಾರವನ್ನ ಸ್ವೀಕಾರ ಮಾಡಬೇಕು, ಮತ್ತೆ ಆಗಿನ ಸ್ಥಿತಿಯಲ್ಲಿ ಒಂದ್ ಸ್ವಲ್ಪ ಭಕ್ತಿ ಮಾರ್ಗದಲ್ಲಿ ಇರ್ತಾ ಇದ್ರು ಜನ, ನೀವು ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಬೇಕು ಅಂತ ಹೇಳ್ಕೊಡ್ತಾ ಇದ್ರು. ಮತ್ತೆ ಏನಾದ್ರೂ ಮಕ್ಕಳ ಸಮಸ್ಯೆ ಆದ್ರೆ ಮಕ್ಕಳಿಗೆ ಯಾವ ರೀತಿ ನೀವು ಜ್ಞಾನವನ್ನ ನೀಡಬೇಕು ಅಂತ ಹೇಳ್ತಾ ಇದ್ರು. ಆರ್ಥಿಕ ಸಮಸ್ಯೆ ಆಗಿದ್ರೆ ನಿಮ್ಮ ವ್ಯವಹಾರಗಳಿರ್ಬೋದು ಮತ್ತು ಹಣಕಾಸಿನ ಒಂದು ನಿರ್ವಹಣೆ ಹೇಗಿರ್ಬೇಕು ಒಂದು ಸರಿಯಾದ ಮಾರ್ಗದರ್ಶನವನ್ನು ನೀಡ್ತಾ ಇದ್ರು. ಈ ರೀತಿಯಾಗಿ ಅವರು ಆಲೋಕಿಸ್ಬಿಟ್ಟು ನಮಗೆ ಬಂದಿರತಕ್ಕಂಥ ಸಮಸ್ಯೆಗೆ ಒಂದು ಸರಿಯಾದ ಪರಿಹಾರವನ್ನ ನಮಗೆ ಸೂಚಿಸ್ತಾ ಇದ್ರು. ಅವರು ಸೂಚಿಸಿದಂತ ಸೂಚನೆಯನ್ನು ಹೊತ್ತುಕೊಂಡು ಬಂದು ನಾವು ನಮ್ಮ ಮನೆಯಲ್ಲಿ ಅವ್ರು ಹೇಳಿರ್ತಕ್ಕಂಥ ಪ್ರತಿಯೊಂದು ಪದಗಳನ್ನು ನಾವು ಒಂದೊಂದು ಪದಗಳನ್ನು ಎಡೆಬಿಡದೆ ಅವರ ಒಂದು ಏನ್ ಹೇಳಿರ್ತಾರೆ ಅದನ್ನ ಪಾಲನೆ ಮಾಡ್ತಾ ಇದ್ವಿ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ವಿ ಅವ್ರು ಏನ್ ಹೇಳಿದ್ದಾರೆ ಅಂತ. ಯಾವಾಗ ಅವ್ರು ಹೇಳಿರ್ತಕ್ಕಂಥ ಪ್ರತಿ ಪದನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದ್ವೋ ಆಗ ನಮಗೆ ಬಂದಿರತಕ್ಕಂಥ ಪ್ರತಿಯೊಂದು ಸಮಸ್ಯೆಗಳು ಸ್ವಲ್ಪ ದಿನದಲ್ಲೇ ಮಾಯವಾಗ್ತಾ ಹೋದ್ವು. ಇದು ಹೇಗೆ ಹೋಗ್ತಾ ಇತ್ತು ಹಂಗಾರೆ, ಯಾಕೆ ಮಾಯ ಆಗ್ತಾ ಇತ್ತು ಅವ್ರ ಸಲಹೆಯನ್ನು ಸ್ವೀಕಾರ ಮಾಡಿದ ಮ್ಯಾಗೆ ಅಂದ್ರೆ, ಅಲ್ಲಿ ಅವ್ರು ಕೊಟ್ಟಿರ್ತಕ್ಕಂತಹ ಒಂದು ಸಂದೇಶಗಳು ನಾವು ಆತ್ಮಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಸ್ವೀಕಾರ ಮಾಡಿ, ನಮ್ಮ ಯಾವಾಗ ಅದನ್ನ ಆತ್ಮಪೂರ್ವಕವಾಗಿ ಸ್ವೀ ಸ್ವೀಕಾರ ಮಾಡಿ ಅವರ ರೀತಿಯಲ್ಲಿ ನಾವು ಪಾಲನೆ ಮಾಡ್ತಿದ್ವೋ ಆಗ ಅದು ಮಾಯವಾಗ್ತಿದ್ವು. ಅವಾಗೂ ಕೂಡ ನಾವು ಆತ್ಮಸ್ಥಿತಿಯಲ್ಲೇ ಇರ್ತಿದ್ವಿ, ಆದ್ರೆ ನಮಗೆ ಗೊತ್ತಿರ್ತಾ ಇರಲಿಲ್ಲ ಅಷ್ಟೇ. ಹಾಗಾಗಿ ಆ ನಮ್ಮ ಪೂರ್ವಜರು ಈ ರೀತಿಯಾಗಿ ನಮ್ಮ ತಮ್ಮ ಸಮಸ್ಯೆಯನ್ನ ಬ ಬಗೆಹರಿಸ್ಕೊಳ್ತಾ ಇದ್ರು. ಆದ್ರೆ ನಾವೇನ್ ಮಾಡ್ತೀವಿ, ಇಂಥ ಯಾವುದೇ ಪರಿಸ್ಥಿತಿ ಬಂದ್ರೂ ನೇರವಾಗಿ ಡಾಕ್ಟರ್ ಬಳಿ ಹೋಗ್ತೀವಿ. ಇದು ಸರಿಯಾದ ಮಾರ್ಗವಲ್ಲ. ಹಾಗಾದ್ರೆ ನಮಗೆ ಅನಾರೋಗ್ಯ ಹೇಗೆ ಪ್ರಾರಂಭ ಆಗುತ್ತದೆ? ಹಂಗಾದ್ರೆ ನಮಗೆ ಆರೋ ಅನಾರೋಗ್ಯ ಪ್ರಾರಂಭ ಆಗತಕ್ಕಂಥ ಮೂಲ ಯಾವುದು ಅಂತ ತಿಳಿಯೋಣ ಫಸ್ಟ್ ಆಗಿ. ಸ್ನೇಹಿತರೆ, ನಾ ನಾವು ನೀವೆಲ್ಲ ತಿಳಿದ ಹಾಗೆ ನಮಗೆ ಭೌತಿಕವಾಗಿ ಕಾಣ್ತಾ ಇರತಕ್ಕಂಥದ್ದು ಒಂದೇ ದೇಹ. ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನಮಗೆ ಏಳು ದೇಹಗಳಿವೆ. ಯಾವ್ಯಾವು? ಒಂದು ಅನ್ನಮಯ ಕೋ ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ, ನಿರ್ವಾಣಮಯ ಕೋಶ, ಮಹಾನಿರ್ವಾಣಮಯ ಕೋಶ ಅಂತ ನಮಗೆ ಏಳು ದೇಹಗಳಿದೆ. ನಮಗೆ ಅನಾರೋಗ್ಯ ಮೊಟ್ಟ ಮೊದಲನೇದಾಗಿ ಸೃಷ್ಟಿಯಾಗೋದು ವಿಜ್ಞಾನಮಯ ಕೋಶದಲ್ಲಿ. ಏಕೆ ಅಂದ್ರೆ ನಮಗೆ ಯಾವಾಗ ಆಧ್ಯಾತ್ಮಿಕ ಅಜ್ಞಾನ ಉಂಟಾಗುತ್ತೋ ಆಗ ವಿಜ್ಞಾನಮಯ ಕೋಶ ಅದಕ್ಕೆ ಒಂದು ಶಕ್ತಿ ಕುಂದುತ್ತೆ, ಚೇತನ ಚೇತನವನ್ನು ಕಳ್ಕೊಳ್ಳುತ್ತೆ, ಕಮರಿ ಹೋಗುತ್ತದೆ ವಿಜ್ಞಾನಮಯ ಕೋಶ. ಯಾವಾಗ ವಿಜ್ಞಾನಮಯ ಕೋಶ ಕಮರುತ್ತೋ ಅಲ್ಲಿ ಅನಾರೋಗ್ಯ ಸೃಷ್ಟಿಯಾಗುತ್ತೋ ಆ ಅನಾರೋಗ್ಯನ ಅದು ಪ್ರಾಣಮಯ ಕೋಶಕ್ಕೆ ವರ್ಗಾಯಿಸುತ್ತದೆ. ಆಗ ಪ್ರಾಣಮಯ ಕೋಶ ಒಂದು ಚೇತನವನ್ನು ಕೊಂಡುಕೊಂಡು ಕಳೆದುಕೊಂಡು ಅನಾರೋಗ್ಯ ಪೀಡಿತ ಆಗುತ್ತೆ. ಯಾವಾಗ ಆ ಇದು ಅಲ್ಲಿಂದ ಅದು ಪ್ರಾಣಮಯ ಕೋಶದಿಂದ ಮನೋಮಯ ಕೋಶಕ್ಕೆ ವರ್ಗಾವಣೆ ಮಾಡುತ್ತೆ. ಮನೋಮಯ ಕೋಶ ಚೇತನ ಕಳ್ ಕಳ್ಕೊಳ್ಳುತ್ತೆ, ಅದು ಅವಾಗ ಅನಾರೋಗ್ಯವಾಗುತ್ತದೆ. ಆ ಮನೋಮಯ ಕೋಶದಿಂದ ನಮ್ಮ ಭೌತಿಕ ದೇಹ ಅಥವಾ ಅನ್ನಮಯ ಕೋಶಕ್ಕೆ ಅದು ಪ್ರಸಾರ ಮಾಡುತ್ತೆ. ಆಗ ನಮ್ಮ ದೇಹದ ಆರೋಗ್ಯ ಕೆಡೋದು. ಅದಕ್ಕೆ ಡಾಕ್ಟರ್ಗಳು ನೋಡಿ ಏನೇ ಸ್ಕ್ಯಾನ್ ಮಾಡಿದ್ರು, ಯಾವುದೇ ಒಂದು ಟೆಸ್ಟ್ಗಳು ಮಾಡಿದ್ರು ಈ ಭೌತಿಕ ದೇಹದಲ್ಲಿ ಅವ್ರಿಗೆ ಗೊತ್ತಾಗಲ್ಲ. ಭೂಮಿ ಮೇಲಿರ್ತಕ್ಕಂಥ ಯಾವ ವೈದ್ಯರಾಗ್ಲಿ, ಯಾವ ಸ್ಕ್ಯಾನಿಂಗ್ ಆಗ್ಲಿ, ಯಾವ ಟೆಸ್ಟ್ ಆಗ್ಲಿ, ನಮ್ಮ ಒಂದು ಆಧ್ಯಾತ್ಮಿಕವಾಗಿ ತಿಳ್ಕೊಡಕ್ಕಂತ ಒಂದು ನಮ್ಮ ಎರಡನೇ ಶರೀರ, ಮೂರನೇ ಶರೀರ ಇರೋದು ಪತ್ತೆ ಹಚ್ಚಕ್ಕೆ ಅವರಿಂದ ಸಾಧ್ಯವಿಲ್ಲ. ಹಾಗಾಗಿ ನಾವು ಮೊಟ್ಟ ಮೊದಲಾಗಿ ನಾವು ಸರಿ ಮಾಡ್ಕೊಳ್ಬೇಕಾದಂತ ಒಂದು ಕೋಶ ಅಂದ್ರೆ ವಿಜ್ಞಾನಮಯ ಕೋಶ. ನಾವು ತದನಂತರ ನಮಗೆ ಅನಾರೋಗ್ಯ ಸೃಷ್ಟಿ ಆಯ್ತು, ಒಬ್ಬ ಜ್ಞಾನಿ ಆದ್ರೆ, ಒಬ್ಬ ಧ್ಯಾನಿ ಆದ್ರೆ ಮೊಟ್ಟ ಮೊದಲಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದೇ ಜ್ಞಾನವನ್ನು ತಿಳ್ಕೊಳ್ತಾನೆ. ನಂತರ ಅವನು ಧ್ಯಾನ ಹೆಚ್ಚು ಹೆಚ್ಚು ಧ್ಯಾನವನ್ನ ಮಾಡ್ತಾರೆ, ಮಾಡ್ಬೇ ಮಾಡ್ಬೇಕು. ನಂತರ ಒಂದು ಸ್ವಾಧ್ಯಾಯಕ್ಕಾಗಿ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದ್ಬೇಕು, ಸತ್ಸಂಗದಲ್ಲಿ ಭಾಗಿಯಾಗ್ಬೇಕು, ನಮಗೆ ಧ್ಯಾನದಲ್ಲಿ ಬಂದಿರತಕ್ಕಂಥ ಅನುಭವಗಳನ್ನ ಎಲ್ಲರ ಬಳಿ ಒಂದು ಸತ್ಸಂಗದಲ್ಲಿ ಹಂಚ್ಕೊಳ್ಬೇಕು. ಆಗ ನಮ್ಮ ವಿಜ್ಞಾನಮಯ ಕೋಶ ಚೇತನ ಭರಿತವಾಗುತ್ತದೆ, ಮತ್ತೆ ಅದು ಒಂದು ಚೈತನ್ಯ ಶಕ್ತಿಯನ್ನ ಪಡೆದುಕೊಳ್ಳುತ್ತೆ. ಯಾವಾಗ ವಿಜ್ಞಾನಮಯ ಕೋಶ ಚೈತನ್ಯ ಶಕ್ತಿಯನ್ನು ಪಡೆದುಕೊಳ್ಳುತ್ತೋ ಆ ಚೈತನ್ಯ ಶಕ್ತಿನ ಅದು ಪ್ರಾಣಮಯ ಕೋಶಕ್ಕೆ ವರ್ಗಾವಣೆ ಮಾಡುತ್ತೆ. ಪ್ರಾಣಮಯ ಕೋಶ ಪ್ರಾಣಮಯ ಕೋಶ ಮನೋಮಯ ಕೋಶಕ್ಕೆ ವರ್ಗಾವಣೆ ಮಾಡುತ್ತೆ. ಮನೋಮಯ ಕೋಶ ನಮ್ಮ ಭೌತಿಕ ದೇಹಕ್ಕೆ ವರ್ಗಾವಣೆ ಮಾಡುತ್ತೆ. ಯಾವಾಗ ವಿಜ್ಞಾನಮಯ ಕೋಶ ಸರಿ ಹೋಯ್ತೋ ಆಗ ನಮ್ಮ ಭೌತಿಕ ದೇಹ ಅನ್ನಮಯ ಕೋಶ ಚೇತನ ಭರಿತವಾಗಿ ಆಗ ನಾವು ಆರೋಗ್ಯವಂತರಾಗಿ ಹೊರಹೊಮ್ಮುತ್ತೀವಿ ಅಂತ ಈ ಆಧ್ಯಾತ್ಮಿಕ ಶಾಸ್ತ್ರ ನಮಗೆ ತಿಳಿಸುತ್ತದೆ ಸ್ನೇಹಿತರೆ. ಈಗ ನಾವು ವಿಜ್ಞಾನಮಯ ಕೋಶ ಸರಿ ಮಾಡ್ಕೊಂಡ್ವಿ. ನಮಗೆ ಯಾಕೆ ವಿಜ್ಞಾನಮಯ ಕೋಶ ಒಂದು ಚೇತನವನ್ನು ಕಳ್ಕೊಳ್ಳುತ್ತೆ ಅಂದ್ರೆ, ನಮ್ಮ ದೇಹದಲ್ಲಿ ಋಣಾತ್ಮಕವಾದ, ನಮ್ಮ ಮನಸ್ಸಿನಲ್ಲಿ ಋಣಾತ್ಮಕವಾದ ಆಲೋಚನೆಗಳು ಪ್ರಾರಂಭವಾಗುತ್ತೆ. ಯಾವಾಗ ಋಣಾತ್ಮಕವಾದ ಆಲೋಚನೆಗಳು ಪ್ರಾರಂಭ ಆಗುತ್ತೋ ಅದರಿಂದ ಕೆಲವು ಕೆಟ್ಟ ತರಂಗಗಳು ಬಿಡುಗಡೆ ಆಗುತ್ತವೆ. ಆ ತರಂಗಗಳು ನಮ್ಮ ವಿಜ್ಞಾನಮಯ ಕೋಶದಿಂದ ಅನ್ನಮಯ ಕೋಶವರೆಗೂ ಆ ತರಂಗಗಳು ಬಿಡುಗಡೆಯಾಗಿ ನಮ್ಮ ದೇಹವನ್ನ ಹಾಳು ಮಾಡ್ತವೆ. ಇದು ಸತ್ಯ ಅಂತ ನಮ್ಮ ಈಗಿನ ವೈದ್ಯರುಗಳು ಕೂಡ ಇದರ ಬಗ್ಗೆ ತುಂಬಾ ಒಂದು ಸಂಶೋಧನೆಗಳು ಮಾಡಿ ನಾವು ನೋಡ್ಬೋದು ಮಾಧ್ಯಮಗಳಲ್ಲಿ. ನಮಗಂತ ಎಂಬತ್ತು ಪರ್ಸೆಂಟ್ ಕಾಯಿಲೆಗಳು ಈ ಸೈಕೋಸೊಮ್ಯಾಟಿಕ್ ಆಗಿ ಬರ್ತಾ ಇದ್ದಾವೆ ಅಂತ ಅವರು ಕೂಡ ಇವತ್ತಿನ ದಿನಗಳಲ್ಲಿ ಹೇಳ್ತಾ ಇದ್ದಾರೆ. ನಂತರ ಮನಸ್ಸು ಉತ್ಪತ್ತಿ ಮಾಡುವ ತರಂಗಗಳ ನಿಯಂತ್ರಣವನ್ನ ಮಾ ಈಗ ಮನಸ್ಸು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಋಣಾತ್ಮಕವಾದ ತರಂಗಗಳನ್ನು ತಡೆ ಹಿಡಿಯಕ್ಕೆ ಮಾತ್ರ ಡಾಕ್ಟರ್ಗಳು ಮಾತ್ರೆ ನಮ್ಗೆ ಕೊಡ್ತಾರೆ. ಆದ್ರೆ ನಮ್ಮ ಆಲೋಚನೆಗಳು, ಋಣಾತ್ಮಕವಾದ ಆಲೋಚನೆಗಳು ಉತ್ಪತ್ತಿ ಆಗ್ತಾವಲ್ಲ, ಅದಕ್ಕೆ ಯಾವ ವೈದ್ಯರು ಮಾತ್ರೆಗಳನ್ನ ನೀಡಕ್ ಆಗಲ್ಲ. ಆದ್ರಿಂದ ಅವ್ರು ಕೊಡ್ತಕ್ಕಂಥ ಚಿಕಿತ್ಸೆ ತಾತ್ಕಾಲಿಕವಾಗುತ್ತೆ, ತಾತ್ಕಾಲಿಕ ತಾತ್ಕಾಲಿಕವಾಗಿರುತ್ತದೆ. ಅದಕ್ಕೆ ನಮಗೆ ಯಾವ್ದಾದ್ರು ಒಂದು ಕಾಯಿಲೆ ಬಂದ್ರೆ ಸ್ವಲ್ಪ ದಿನ ಮಾತ್ರ ಹೋಗಿರುತ್ತೆ. ಏಕೆಂದ್ರೆ ಅವರು ಸಿಂಪ್ಟಮ್ಸ್ ಮಾತ್ರ ಮಾತ್ರೆಗಳು ಕೊಟ್ಟಿರ್ತಾರೆ. ಅದು ನಾಲ್ಕು ದಿನ ವಾಸಿಯಾಗಿ ಮತ್ತೆ ಉದ್ಭವ ಆಗುತ್ತದೆ. ಅದನ್ನ ನಾವು ಬೇರು ಸಮೇತ ತೆಗಿಬೇಕು ಅಂದ್ರೆ ಮತ್ತೆ ನಾವು ಧ್ಯಾನದ ಸ್ಥಿತಿಗೆ ಹೋಗ್ಬಿಟ್ಟು ಆಧ್ಯಾತ್ಮಿಕ ಶಾಸ್ತ್ರವನ್ನು ತಿಳಿದುಕೊಂಡೇ ನಾವು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬಹುದು ಹೊರತು ಮತ್ತಿನ್ಯಾವುದೇ ದಾರಿ ಇಲ್ಲ ಅಂತ ನಾವಿಲ್ಲಿ ಸತ್ಯತೆಯನ್ನ ತಿಳ್ಕೋಬೇಕು ಸ್ನೇಹಿತರೆ. ಹಾಗಾದ್ರೆ ಸರಿಯಾದ ಆತ್ಮದ ಪರೀಕ್ಷೆ ಯಾವ್ದಾಗಾದ್ರೆ, ಆತ್ಮದ ಪರೀಕ್ಷೆಯನ್ನು ನಾವು ಮಾಡ್ಕೊಳ್ಳೋದು ಹೇಗೆ? ಆತ್ಮದ ಪರೀಕ್ಷೆಯನ್ನ ನಾವು ಸಂವೇದನಾ ಮಟ್ಟದಲ್ಲಿ, ಅಂದರೆ ಸೆನ್ಸಾರಿ ಲೆವೆಲ್ ಅಲ್ಲಿ ನಮ್ಮ ಆತ್ಮದ ಪರೀಕ್ಷೆಯನ್ನು ಮಾಡ್ಕೊಳ್ಬೇಕು. ನೋಡಿ, ಈಗ ಔಷಧಿಗಳಿಂದ ರೋಗವನ್ನು ನಿಯಂತ್ರಿಸಲಾಗುವುದಿಲ್ಲ. ನಾವು ಭೌತಿಕ ದೇಹಕ್ಕೆ ಪರೀಕ್ಷೆಗಳನ್ನು ಮಾಡುವ ಬದಲು ಆತ್ಮದ ಮಟ್ಟವನ್ನು ಗಣನೆಗೆ ತೆಗೆದುಕೊಂಡು ಆತ್ಮಕ್ಕೆ ಪರೀಕ್ಷೆ ಮಾಡಬೇಕು. ಹಾಗಾದ್ರೆ ಆತ್ಮದ ಮಟ್ಟ ಅಂದ್ರೆ ಏನು? ಆತ್ಮದ ಮಟ್ಟ ಅಂದ್ರೆ ಮನಸ್ಸು, ಸೂಕ್ಷ್ಮ ದೇಹ, ಆಹಾರ, ಕಾರಣ ದೇಹ ಮತ್ತು ಈ ಕಾರಣ ದೇಹಕ್ಕೆ ಮಾಡುವ ಪರೀಕ್ಷೆಗಳೇ ಆತ್ಮ ಪರೀಕ್ಷೆ ಅಂತ ನಾವಿಲ್ಲಿ ಅರ್ಥೈಸ್ಕೊಳ್ಬೇಕು ಸ್ನೇಹಿತರೆ. ಈಗ ಆಗ ನಮಗೆ ಮನಸ್ಸು ಮತ್ತು ಸೂಕ್ಷ್ಮ ದೇಹ ರೋಗದ ನಿಖರವಾದ ಕಾರಣವನ್ನು ಬಹಿರಂಗಪಡಿಸುತ್ತದೆ. ಆಗ ಆಗ ರೋಗ ಯಾವುದು ಅಂತ ಮೂಲ ತಿಳಿದು ಅದಕ್ಕೆ ಬೇಕಾದಂತ ನಾವು ಒಂದು ಧ್ಯಾನ, ಸತ್ಸಂಗ, ಸ್ವಾಧ್ಯಾಯ, ಆಧ್ಯಾತ್ಮಿಕ ಶಾಸ್ತ್ರಗಳನ್ನ ತಿಳಿದುಕೊಂಡು ಅದನ್ನ ಬುಡ ಸಮೇತವಾಗಿ ನಾವು ನಿರ್ಮೂಲನೆ ಮಾಡಕ್ಕೆ ಸಾಧ್ಯವಾಗುತ್ತದೆ. ಇದಕ್ಕೆ ನಾವು ಸೋಲ್ ಸೈನ್ಸ್ ನ ತಿಳ್ಕೊಳ್ಬೇಕು. ಸೋಲ್ ಸೈನ್ಸ್ ಅಂದ್ರೆ ಆತ್ಮವಿಜ್ಞಾನ. ಆತ್ಮವಿಜ್ಞಾನ ಏನ್ ಹೇಳುತ್ತದೆ ಅಂದ್ರೆ, ಉದಾಹರಣೆಯಾಗಿ ನಮ್ಮ ದೇಹದಲ್ಲಿ ಹೇಗೆ ಏಳು ದೇಹಗಳಿದಾವೋ ಅದೇ ರೀತಿಯಾಗಿ ಏಳು ಚಕ್ರಗಳಿದಾವೆ. ಆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಥ, ವಿಶುದ್ಧಿ, ಸಹಸ್ರ, ಈ ರೀತಿಯಾಗಿ ಏಳು ಚಕ್ರಗಳಿದ್ದಾವೆ. ಈ ಆತ್ಮವಿಜ್ಞಾನ ಏನ್ ಹೇಳುತ್ತೆ ಅಂದ್ರೆ, ಇವು ಚಕ್ರಗಳು ಶಕ್ತಿ ಕ್ಷೇತ್ರಗಳು. ವಿಶ್ವ ಚೈತನ್ಯ ಶಕ್ತಿಯನ್ನ ಅವು ನೇರವಾಗಿ ಪಡೆದುಕೊಂಡು ಆ ವಿಶ್ವ ಚೈತನ್ಯ ಶಕ್ತಿನ ಆ ಚಕ್ರಗಳಿಗೆ ಸಂಬಂಧಪಟ್ಟಂತ ಒಂದು ಅಂಗಾಂಗಗಳಿಗೆ ಆ ಶಕ್ತಿ ಚೈತನ್ಯವನ್ನು ಒದಗಿಸ್ಬಿಟ್ಟು ಆ ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸುವಂತೆ ಈ ಶಕ್ತಿ ಕ್ಷೇತ್ರಗಳು, ಚಕ್ರಗಳು ಅವು ನೋಡ್ಕೊಳ್ತಾ ಇರ್ತವೆ. ಈ ಆತ್ಮವಿಜ್ಞಾನ ಏನ್ ಹೇಳುತ್ತೆ ಅಂದ್ರೆ, ಒಂದ್ ಎರಡು ಉದಾಹರಣೆಯನ್ನ ಇಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ವಿಶುದ್ಧಿ ಚಕ್ರ ಇದೆ ನಮಗೆ. ವಿಶುದ್ಧಿ ಚಕ್ರ ಯಾವ ಗ್ರಂಥಿನ ಅದು ಬ್ಯಾಲೆನ್ಸ್ ಮಾಡುತ್ತೆ? ನಮ್ಮ ಥೈರಾಯ್ಡ್ ಗ್ರಂಥಿನ ಅದು ಬ್ಯಾಲೆನ್ಸ್ ಮಾಡುತ್ತೆ. ಈ ವಿಶುದ್ಧಿ ಚಕ್ರ ಏನಾದ್ರೂ ಅದು ಕಾರ್ಯವನ್ನ ಸರಿಯಾಗಿ ನಿರ್ವಹಿಸ್ಲಿಲ್ಲ ಅಂದ್ರೆ, ಅದು ಡಿಆಕ್ಟಿವೇಟ್ ಆಯ್ತು ಅಂದ್ರೆ ಏನಾಗುತ್ತೆ ಅಂದ್ರೆ ನಮಗೆ ಥೈರಾಯ್ಡ್ ಗ್ರಂಥಿ ಕೆಟ್ಟೋಗುತ್ತದೆ. ಯಾವಾಗ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡೋದಿಲ್ಲೋ ಅವಾಗ ಥೈರಾಯ್ಡ್ ಕಾಯಿಲೆ ಬರುತ್ತದೆ. ಈ ಥೈರಾಯ್ಡ್ ಕಾಯಿಲೆ ಯಾಕೆ ಬಂತು ಅಂತ ನಾವು ಅರ್ಥೈಸ್ಕೊಳ್ಬೇಕು. ನಮ್ಮ ವಾಕ್ಕ್ಷೇತ್ರ ಸರಿ ಇರುವುದಿಲ್ಲ, ಯಾರು ನೋಡಿದ್ರು ಜಗಳ ಆಡ್ತೀವಿ, ಬೈತೀವಿ, ನಾವು ಒಂದು ಶುದ್ಧವಾದ ಮಾತುಗಳು ನಮ್ಮ ಹತ್ರ ಇರೋದಿಲ್ಲ, ಎಲ್ಲ ಅದನ್ನು ನಾವು ಕಂಡಿದ್ದೆಲ್ಲ ತಪ್ಪು ಅಂತ ಖಂಡಿಸ್ತಾನೆ ಇರ್ತೀವಿ. ಸಮಾಜ ಬದುಕಿನಲ್ಲಿ ನಾವು ಒಂದು ಒಂದು ಸಾಕ್ಷಾತ್ಕಾರದ ಒಂದು ಒಂದು ಸಮೃದ್ಧವಾದ ಜೀವನವನ್ನ ನಾವು ನಡೆಸ್ತಾ ಇರಲ್ಲ. ಅದು ಒಂದು ದಿನಕ್ಕೆ ಬರಲ್ಲ ಸ್ನೇಹಿತರೆ. ನಾನು ಹೇಳಿದ್ನಲ್ಲ, ಫಸ್ಟ್ ಪ್ರಾರಂಭ ಆಗೋದು ವಿಜ್ಞಾನಮಯ ಕೋಶದಲ್ಲಿ, ಅಲ್ಲಿಂದ ಬರ್ಲಿಕ್ಕೆ ಸುಮಾರು ಆರು ತಿಂಗಳು ವರ್ಷ ಸಮಯ ತಗೊಳುತ್ತೆ, ನಮಗ್ ಗೊತ್ತಾಗೋದಿಲ್ಲ. ನಾವು ಎಚ್ಚೆತ್ಕೊಳ್ಬೇಕು. ಅದು ಯಾವಾಗ ನಮಗೆ ಎಚ್ಚೆತ್ಕೊಳ್ತೀವಿ ಅಂದ್ರೆ ನಮ್ಮ ಭೌತಿಕ ದೇಹ ಒಂದು ಮುನ್ಸೂಚನೆ ಕೊಟ್ಟಾಗ ಮಾತ್ರ. ಈಗ ವಿಶುದ್ಧಿ ಚಕ್ರ, ವಿಶುದ್ಧಿ ಚಕ್ರ ಅದು ಯಾವಾಗ ಡಿಆಕ್ಟಿವೇಟ್ ಆಯ್ತೋ, ಯಾವಾಗ ಥೈರಾಯ್ಡ್ ಗ್ರಂಥಿ ಸರಿ ಕೆಲಸ ಮಾಡ್ಲಿಲ್ವೋ ಅವಾಗ ಡೆಫಿನೆಟ್ ಆಗಿ ನಮಗೆ ಥೈರಾಯ್ಡ್ ಕಾಯಿಲೆ ಬಂದಿದೆ ಅಂದ್ರೆ ನಾವು ಅರ್ಥೈಸ್ಕೊಳ್ಬೇಕು, ನಮ್ಮ ವಾಕ್ಕ್ಷೇತ್ರ ನಾವು ಸರಿ ಮಾಡ್ಕೋಬೇಕು ಅಂತ. ತದನಂತರ ನಾವು ಅರ್ಥೈಸಿಕೊಂಡು, ಧ್ಯಾನಿಗಳು ಅರ್ಥೈಸಿಕೊಂಡು ನನ್ನ ಥೈರಾಯ್ಡ್ ಗ್ರಂಥಿನ ಹೆಂಗ ಸರಿ ಮಾಡ್ಕೋಬೇಕು ಅಂದ್ರೆ ನಮ್ಮ ಮಾತುಗಳು ಮೃದುವಾಗಿರ್ಬೇಕು, ಮಧುರವಾಗಿರ್ಬೇಕು, ಎಲ್ಲರ ಜೊತೆ ಪ್ರೀತಿ ಬಾಂಧವ್ಯವನ್ನು ಬೆಳೆಸ್ಕೊಳ್ಬೇಕು, ಮತ್ತೆ ಸಂಗೀತವನ್ನು ಕಲಿಬೇಕು. ಸಂಗೀತವನ್ನು ಕಲಿತಾ ಕಲಿತಾ ನಮ್ಮ ಆಗ ನಮ್ಮ ವಿಶುದ್ಧಿ ಚಕ್ರ ಆಕ್ಟಿವೇಟ್ ಆಗುತ್ತೆ, ವಿಶ್ವ ಚೈತನ್ಯ ಶಕ್ತಿಯನ್ನ ಪಡಿತಕ್ಕಂತ ಒಂದು ಶಕ್ತಿ ಅದಕ್ಕೆ ಬರುತ್ತೆ. ಯಾವಾಗ ಅದು ವಿಶ್ವ ಚೈತನ್ಯ
ಸರ್, ನಿಮ್ಮ ವಾಯ್ಸ್ ಬ್ರೇಕ್ ನಿಮ್ಮ ವಾಯ್ಸ್ ಬ್ರೇಕ್ ಆಗ್ತಿದೆ ಸರ್. ನೆಟ್ವರ್ಕ್ ಹೋಯ್ತು ಅನ್ಸುತ್ತೆ. ಸ್ವಲ್ಪ ವೇಟ್ ಮಾಡೋಣ ಮಾಸ್ಟರ್ಸ್. ಹಾ, ಮತ್ತೆ ಬಂದ್ರು. ಓಕೆ, ಬಸವರಾಜ್ ಸರ್ ಮಾತಾಡಿ, ಕಂಟಿನ್ಯೂ ಮಾಡಿ ಸರ್.
ಸರ್ ಆಡಿಯೋ ಬಂತ?
ಹಾ, ಬಂತು ಬಂತು. ಎಸ್, ಕಂಟಿನ್ಯೂ ಮಾಡಿ ಸರ್.
ವಿಡಿಯೋ ರಿವರ್ಸ್ ಬರ್ತಾ ಇದೆ ಸರ್, ಸ್ವಲ್ಪ ವಿಡಿಯೋ ಸೆಟ್ ಮಾಡಿ.
ವಿಡಿಯೋ
ಪರವಾಗಿಲ್ವಾ? ಕಂಟಿನ್ಯೂ ಮಾಡ್ಲಾ?
ಕಂಟಿನ್ಯೂ ಮಾಡಿ ಸರ್, ವಿಡಿಯೋ ಪರವಾಗಿಲ್ಲ, ಮಾಡಿ ಮಾಡಿ.
ಬರ್ತಾ ಇದೆ.
ನಿಮಗೆ ಅದು ನೆಟ್ವರ್ಕ್ ಸ್ವಲ್ಪ ಡೌ ಇದೆ, ಲೋ ಇದೆ ಅಲ್ಲಿ.
ಓಕೆ ಓಕೆ ಸರ್, ಸರಿ ಸರಿ. ಯಾವಾಗ ವಿಶುದ್ಧಿ ಚಕ್ರ ನಮ್ಮ ವಿಶ್ವಚೈತನ್ಯ ಶಕ್ತಿಯನ್ನು ಪಡೆದು ಆಗ ಥೈರಾಯ್ಡ್ ಗ್ರಂಥಿನ ಚೇತನ ಭರಿತ ಮಾಡುತ್ತೋ ಆವಾಗ ಥೈರಾಯ್ಡ್ ನಮಗೆ ಏಳೆ ಏಳು ತೀರದಾಗಿ ನಮ್ಮಿಂದ ದೂರ ಹೊರಟೋಗುತ್ತೆ. ನಾವು ಇಲ್ಲಿ ಅನುಸರಿಸಬೇಕಾದ ವಿಧಾನ ಏನು ಅಂದ್ರೆ, ನಮ್ಮ ವಾಕ್ಕ್ಷೇತ್ರವನ್ನು ಶುದ್ಧಿಯಾಗಿ ಇಟ್ಕೋಬೇಕು. ಮತ್ತೆ ನಾವು ಸಂಗೀತವನ್ನು ಕಲಿಯೋದ್ರಿಂದ ನಮ್ಮ ಒಂದು ವಿಶುದ್ಧಿ ಚಕ್ರ ಆಕ್ಟಿವೇಟ್ ಆಗುತ್ತೆ. ವಿಶುದ್ಧಿ ಚಕ್ರದಿಂದ ನಮ್ಮ ಥೈರಾಯ್ಡ್ ಗ್ರಂಥಿ ಒಂದು ಸಮತೋಲನವನ್ನು ಕಾಪಾಡಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ ಅಂತ ನಾವಿಲ್ಲಿ ಅರ್ಥೈಸ್ಕೊಳ್ಬೇಕು. ಅದೇ ರೀತಿಯಾಗಿ ನಮ್ಮ ಅನಾಹತ ಚಕ್ರ, ಅನಾಹತ ಚಕ್ರಕ್ಕೆ ಶಕ್ತಿಯನ್ನು ಒದಗಿಸುತ್ತೆ ಹೃದಯಕ್ಕೆ. ಒಬ್ಬ ವ್ಯಕ್ತಿಗೆ ಏನಾದ್ರೂ ಹೃದಯ ಸಂಬಂಧಿಸಿದ ಕಾಯಿಲೆಗಳು ಉದ್ಭವವಾಗಿದಾವೆ ಅಂದ್ರೆ ಅರ್ಥ ಮಾಡ್ಕೋಬೇಕು, ಅವನಲ್ಲಿ ಪ್ರೀತಿ, ಪ್ರೇಮ ಇಲ್ಲ ಅಂತ.
ಮಾಸ್ಟರ್ಸ್ ಮತ್ ಮತ್ತೆ ಅವ್ರ ನೆಟ್ವರ್ಕ್ ಹೋಯ್ತು ಅನ್ಸುತ್ತೆ. ಸೊ ಯಾರಿಗಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು, ನೀವು ಅನ್ಮ್ಯೂಟ್ ಮಾಡ್ಕೊಂಡು ಮಾತಾಡ್ಬೋದು. ಎಸ್, ಮತ್ತೆ ಬಂದ್ರು. Yes yes sir. Sir video off ಮಾಡ್ಬಿಡಿ, ಆಡಿಯೋ ಒಂದೇ ಸಾಕು ಸರ್. ಎಸ್, ಹಾ ಸರ್. ಹ್ಮ್.
ನಮಗೆ ಯಾವಾಗ ಒಂದು ಹೃದಯದ ಸಂಬಂಧಿಸಿದಂತ ಕಾಯಿಲೆಗಳು ಉಲ್ಬಣ ಉಲ್ಬಣವಾದವು ಅಂದ್ರೆ ನಾವು ಅರ್ಥೈಸಿಕೊಳ್ಬೇಕು, ಆ ವ್ಯಕ್ತಿಯಲ್ಲಿ ಪ್ರೀತಿ, ಕರುಣೆ, ಪ್ರೇಮ ಇಲ್ಲ ಅಂತ ಅರ್ಥ. ಸೊ ಅವಾಗ್ಲೇನೆ ಆ ಒಂದು ಅನಾಥ ಚಕ್ರ ಡಿಆಕ್ಟಿವೇಟ್ ಆಗುತ್ತದೆ, ಅದು ಕಾರ್ಯನ ಸರಿಯಾಗಿ ನಿರ್ವಹಿಸೋದಿಲ್ಲ. ಆಗ ಅದು ಶಕ್ತಿಯನ್ನ ಒದಗಿಸ್ತಕ್ಕಂಥ ಹೃದಯ ಇರ್ಬೋದು, ಶ್ವಾಸಕೋಶ ಇರ್ಬೋದು, ಅವಾಗ ಅದು ಚೇತನವನ್ನ ಕಳ್ಕೊಳ್ಳುತ್ತೆ. ನಾವು ಮತ್ತೆ ಜ್ಞಾನಿಯಾದವರು ಮತ್ತೆ ನಾವು ಏನ್ ಮಾಡ್ಬೇಕು, ಮತ್ತೆ ಕರುಣೆ, ಪ್ರೀತಿ, ಪ್ರೇಮದಿಂದ ಪ್ರತಿಯೊಬ್ಬರಲ್ಲೂ ಸಹಬಾಳ್ವೆತ್ವದಿಂದ ಜೀವನವನ್ನ ಸಾಗಿಸಿದಾಗ ಆ ಮತ್ತೆ ಒಂದು ಚೈತನ್ಯ ಶಕ್ತಿ, ಮತ್ತೆ ನಮ್ಮ ವಿಶ್ವ ಶಕ್ತಿಯನ್ನು ಪಡಿತಕ್ಕಂತ ಒಂದು ನಮ್ಮ ಅನಾಥ ಚಕ್ರ ಮತ್ತೆ ಆ ಶಕ್ತಿಯನ್ನ ಗ್ರಹಿಸಿಕೊಂಡು ಮತ್ತೆ ನಮ್ಮ ಹೃದಯಕ್ಕೆ ಮತ್ತು ಇತರ ಭಾಗಗಳಿಗೆ ಆ ಚೈತನ್ಯ ಶಕ್ತಿಯನ್ನು ಒದಗಿಸೋದ್ರಿಂದ ನಾವು ಚೈತನ್ಯ ಭರಿತವಾಗ್ತೀವಿ. ನಂತರ ನಮಗೆ ಆರೋಗ್ಯ ಪಡೆಯುತ್ತದೆ. ಇದು ಬಹಳ ಸುಲಭವಾದಂತ ಮಾರ್ಗವನ್ನು ತೋರಿಸ್ಕೊಟ್ಟಂತ ನಮ್ಮ ಪಿ ಎಸ್ ಎಸ್ ಸಂಸ್ಥೆ ಪತ್ರೀಜಿ ಗುರುಗಳು ಮಹಾನ್ ಒಂದು ಶಕ್ತಿಯನ್ನ ನಮಗೆ ಒದಗಿಸಿದ್ದಾರೆ ಸ್ನೇಹಿತರೆ. ಈ ರೀತಿಯಾಗಿ ನಮ್ಮಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಚಕ್ರಕ್ಕೂ ಅದರದ್ದೇ ಆದಂತ ಒಂದು ಶಕ್ತಿ ಚೈತನ್ಯವಿದೆ, ಅದರದ್ದೇ ಆದಂತ ಒಂದು ಅಂಗಗಳಿದೆ. ಅದರ ಅದೇ ರೀತಿಯಾಗಿ ಸೋಲ್ ಸೈನ್ಸು ಇದನ್ನ ಆತ್ಮವಿಜ್ಞಾನ ಈ ರೀತಿಯಾಗಿ ತಿಳಿಸ್ಕೊಡುತ್ತೆ ಸ್ನೇಹಿತರೆ. ನಮಗೆ ಎಂತ ಒಂದು ಅನಾರೋಗ್ಯ ಸೃಷ್ಟಿಯಾಗ್ಲಿ, ನಾವ್ ಇನ್ನೇನ್
ಮಾಸ್ಟರ್ಸ್, ಯಾರಿಗಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಥಿಂಕ್ ಆಲ್ಮೋಸ್ಟ್ ಆಯ್ತು ಅನ್ಸುತ್ತೆ ಸರ್ದು, ಎಂಡಿಗಿದ್ರು. ಸೊ ಯಾರಿಗಾದ್ರೂ ಪ್ರಶ್ನೆ ಇದ್ರೆ ಕೇಳ್ಬೋದು. ಧ್ಯಾನದ ಬಗ್ಗೆ ಪ್ರಶ್ನೆ ಇದ್ರೆ ಕೇಳಿ. ನಿಮ್ಗೆ ಏನಾದ್ರೂ ಧ್ಯಾನ ಮಾಡ್ಬೇಕಾದ್ರೆ ಈ ತರ ತೊಂದರೆಗಳಾಗ್ತಿದೆ, ಎಕ್ಸ್ಪೀರಿಯನ್ಸ್ ಬರ್ತಿದೆ, ಏನಾದ್ರೂ ಕೇಳಿ. ಸೊ ಮಾಸ್ಟರ್ಸ್, ಹಾಗಾಗಿ ಭಗವದ್ಗೀತೆ ಹೇಳುತ್ತೆ, ಜ್ಞಾನಾಗ್ನಿ ದಗ್ಧ ಕರ್ಮಾಣಂ ಅಂತ ಹೇಳುತ್ತೆ ಭಗವದ್ಗೀತೆ. ಏನ್ ಹೇಳುತ್ತೆ? ಜ್ಞಾನಾಗ್ನಿ ದಗ್ಧ ಕರ್ಮಾಣಂ ಅಂತ. ಅಂದ್ರೆ ಜ್ಞಾನದಿಂದ ಈ ಕರ್ಮಗಳನ್ನೆಲ್ಲ ದಗ್ಧ ಮಾಡ್ಬೋದಂತ. ಎಲ್ಲಿದೆ ರೋಗಗಳಂತಂದ್ರೆ ನಮ್ಮ ಎಥ್ರಿಕ್ ಬಾಡಿನಲ್ಲಿದೆ, ಆ ಒಂದು ಎನರ್ಜಿ ಬಾಡಿ ಅಥವಾ ನಾವೇನಂತೀವಲ್ಲ ನಾಡಿಮಂಡಲ ಇರುತ್ತಲ್ವ, ಆ ಆ ದೇಹ. ಸೊ ಅದನ್ನ ನಾವು ಸರಿ ಮಾಡ್ಕೊಳಕ್ಕೆ ಇರೋದು ಏಕೈಕ ಮಾರ್ಗ ಜ್ಞಾನ. ಅದೆಲ್ಲಿಂದ ಬರುತ್ತೆ ಅಂದ್ರೆ ಧ್ಯಾನದಿಂದ ಬರುತ್ತೆ ನಮ್ಗೆ. ಸೊ ಹಾಗಾಗಿ ಮಾಸ್ಟರ್ಸ್, ಈ ಒಂದು ಆಧ್ಯಾತ್ಮಿಕ ಶಾಸ್ತ್ರ ಗೊತ್ತಾದ್ಮೇಲೆ ಈ ರೋಗಗಳನ್ನೆಲ್ಲ ವಾಸಿ ಮಾಡ್ಕೊಳೋದು ಅದು ಏನು ತೊಂದ್ ಕಷ್ಟ ಅಲ್ಲ. ಎಸ್ ಬಸವರಾಜ್ ಸರ್,
ಸರ್ ಮುಗಿಸ್ಬಿಡ್ಲ ಇನ್ನೊಂದು ಐ ಎರಡು ಮೂರು.
ಮುಗಿಸಿ ಮುಗಿಸಿ ಸರ್, ಮುಗಿಸಿ ಮುಗಿಸಿ. ಎಸ್
ಸೊ ಈ ರೀತಿಯಾಗಿ ನಮ್ಮ ಕ್ಷೇತ್ರ, ನಮ್ಮ ಶಕ್ತಿ ಕ್ಷೇತ್ರಗಳನ್ನ ಚೇತನ ಭರಿತ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಪಡೆದುವಂತ ಆಧ್ಯಾತ್ಮಿಕ ಶಾಸ್ತ್ರ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಈಗ ಈಗ ನಮಗೆ ಗೊತ್ತಾಯ್ತು ನಮಗೆ ಕಾಯಿಲೆಗಳ ಮೂಲ ಯಾವುದು ಅಂತ. ಸೊ ನಾವು ಪ್ರತಿಯೊಂದನ್ನು ಅರಿತುಕೊಳ್ಬೇಕು. ವಿಶ್ವ ಚೈತನ್ಯ ಶಕ್ತಿನ ನಮ್ಮ ಕ್ಷೇತ್ರ, ನಮ್ಮ ಶಕ್ತಿ ಕ್ಷೇತ್ರಗಳಿಗೆ ಹರಿಸ್ಕೋಬೇಕು. ನಮಗೆ ಬಂದಿರತಕ್ಕಂತ ಪ್ರತಿಯೊಂದು ಕಾಯಿಲೆಗಳನ್ನು ಕೂಡ ನಾವೇ ವಾಸಿ ಮಾಡ್ಕೊಳ್ಬೋದು ಅನ್ನೋದನ್ನ ನಮಗೆ ಅದ್ಭುತವಾಗಿ ಈ ಧ್ಯಾನ ಮತ್ತು ನಮ್ಮ ಪತ್ರಿಜಿ ಗುರುಗಳು ಹೇಳ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇದಕ್ಕೆ ನಮ್ಮ ಮನಸ್ಸು ಅಮೃತವನ್ನು ಸೃಷ್ಟಿ ಮಾಡಬಲ್ದು, ಹಾಗೆ ವಿಷವನ್ನು ಸೃಷ್ಟಿ ಮಾಡಬಲ್ದು ಅಂತ ಒಂದು ಎರಡು ನಿಮಿಷದಲ್ಲಿ ಒಂದು ಘಟನೆಯನ್ನ ನಾನು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ ಸ್ನೇಹಿತರೆ. ಎಪ್ಪತ್ತರ ದಶಕದಲ್ಲಿ ಅಮೆರಿಕದಲ್ಲಿ ಒಬ್ಬ ಕೈದಿಗೆ ಅವನಿಗೆ ಆದ ಅವನಿಗೆ ನೇಣುಗಂಬಕ್ಕೆ ಶಿಕ್ಷೆಗೆ ಗುರಿಯಾಗಿರ್ತಾನೆ. ಆ ವಿಷಯವನ್ನ ಪತ್ರಿಕೆಯಲ್ಲಿ ಓದಿದಂತ ಒಬ್ಬ ಮನಃಶಾಸ್ತ್ರಜ್ಞ ಒಂದು ನ್ಯಾಯಾಲಯಕ್ಕೆ ಹೋಗಿ ಒಂದು ಮನವಿಯನ್ನು ಸಲ್ಲಿಸ್ತಾನೆ. ಈ ವ್ಯಕ್ತಿ ಹೇಗಿದ್ರು ಸಾಯ್ತಾನೆ, ಅವನ್ನ ನಾನು ಒಂದು ಸಂಶೋಧನೆಗೆ ತೆಗೆದುಕೊಂಡು ಅದೇನಾದ್ರೂ ಸಂಶೋಧನೆ ಫಲಪ್ರದವಾದ್ರೆ ನಾ ಮನುಕುಲಕ್ಕೆ ಒಂದು ದೊಡ್ಡ ವರದಾನವಾಗುತ್ತೆ ಅಂತ ಆ ಕೋರ್ಟ್ಗೆ ಮನವಿ ಮಾಡ್ತಾನೆ. ಕೋರ್ಟು ಅವನಿಗೆ ಪುರಸ್ಕರಿಸುತ್ತೆ. ಅದನ್ನ ಅವನು ಜೈಲಿಗೆ ತಗೊಂಡು ಹೋಗ್ಬಿಟ್ಟು ಆ ಒಂದು ಇದನ್ನ ಆ ಆ ಒಂದು ಮನವಿ ಪತ್ರನ ಜೈಲ್ ಹತ್ರ ಬಳಿ ಹೋಗಿ ಆ ಒಬ್ಬ ಕೈದಿನ ಭೇಟಿಯಾಗಿ ಅವನು ಹೇಳ್ತಾನೆ, ನೋಡಪ್ಪ, ಕೈದಿಗೆ ಹೇಳ್ತಾನೆ, ನೋಡಪ್ಪ ನೀನ್ ಹೇಗಿದ್ರು ಸತ್ತೋಗ್ತೀಯ, ನಿನಗೆ ಈ ನೇಣು ಹಾಕಿದ್ರೆ ಒದ್ದಾಡಿ ಸತ್ತೋಗ್ತೀಯ ನೀನು, ಅದಕ್ಕೊಂದು ಒಳ್ಳೆ ಉಪಾಯ ಹೇಳ್ತೀನಿ ನಾನು, ನಿನಗೆ ಕುತ್ತಿಗೆ ಹತ್ರ ಒಂದು ಚಿಕ್ಕದ ಗಾಯ ಮಾಡ್ತೀನಿ, ಆ ಒಂದು ಅಲ್ಲಿಂದ ರಕ್ತ ನಿನಗೆ ಸೋರಿ ಹೋಗುತ್ತದೆ. ಒಬ್ಬ ವ್ಯಕ್ತಿಗೆ ಆರೂವರೆ ಲೀಟರ್ ರಕ್ತವನ್ನ ದೇಹದಿಂದ ಆಚೆ ತೆಗೆದ್ರೆ ಅವನು ಸತ್ತೋಗ್ತಾನೆ, ನೀನು ನೇಣುಗಂಬಕ್ಕೇರಿ ಒದ್ದಾಡಿ ಸಾಯೋದು ಬದಲು ಇದು ಸುಲಭವಾದ ಉಪಾಯ ಅಂತ ಹೇಳ್ತಾನೆ. ಆ ಕೈದಿ ಇದು ಸುಲಭವಾದ ಉಪಾಯ ಅಂತ ಅದನ್ನ ಮನಗಂಡು ಅದನ್ನು ಒಪ್ಪಿಕೊಳ್ತಾನೆ. ಒಂದು ದಿವಸ ನೇಣುಗಂಬಕ್ಕೆ ಏರ್ತಕ್ಕಂಥ ಒಂದು ದಿವಸದಲ್ಲಿ ಆ ಹೋಗ್ಬಿಟ್ಟು ಈ ಮನಃಶಾಸ್ತ್ರಜ್ಞ ಆ ಅವರ ಮತ್ತೆ ಅವ್ರ ಜೈಲರು ಸೇರ್ಬಿಟ್ಟು ಅವನಿಗೆ ಎದ್ದು ಓಡೋಗದ ರೀತಿಯಲ್ಲಿ ಮನ್ ಮಂಚಕ್ಕೆ ಕಟ್ಟಾಕ್ಬಿಡ್ತಾರೆ, ಕಣ್ಣಿಗೆ ಬಟ್ಟೆ ಕಟ್ತಾರೆ. ನೋಡಪ್ಪ, ಮೊದ್ಲೇನೆ ಹೇಳಿರ್ತಾರೆ ಅವನಿಗೆ, ನೀನು ಈ ರೀತಿ ಮಾಡ್ತೀನಿ ಅಂತ ಹೇಳಿರ್ತಾರಲ್ಲ, ಅದನ್ನು ಸ್ಪಷ್ಟ ಒಂದು ವಿವರವಾಗಿ ಹೇಳಲ್ಲ, ಶಾರ್ಟ್ ಆಗಿ ಹೇಳಿ ಮುಗಿಸ್ಬಿಡ್ತೀನಿ. ಆಮೇಲೆ ಹೇಳ್ತಾರೆ, ನೀನು ಕುತ್ತಿಗೆ ಹತ್ರ ಜಸ್ಟ್ ಒಂದು ಗಾಯ ಮಾಡ್ತೀನಿ, ರಕ್ತ ಸೋರೋಗ್ತಾ ಇರುತ್ತೆ, ತದನಂತರ ನೀನು ಮರಣ ಮರಣ ಹೊಂತಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಅವನಿಗೆ ಕುತ್ತಿಗೆ ಹತ್ರ ಒಂದು ಚಿಕ್ಕದ ಗಾಯ ಮಾಡ್ತಾರೆ, ಅವನಿಗೆ ರಕ್ತ ಸೋರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಅವರೊಂದು ಪ್ಲಾನ್ ಮಾಡ್ಕೊಂಡಿರ್ತಾರೆ. ಏನಂದ್ರೆ, ಒಂದು ಗ್ಲೂಕೋಸ್ ಬಾಟ್ಲಿ ಹಾಕ್ಲಿಕ್ಕೆ ಒಂದು ಸ್ಟ್ಯಾಂಡ್ ಇಟ್ಟಿರ್ತೀವಲ್ಲ, ಆ ತರ ಒಂದು ಸ್ಟ್ಯಾಂಡ್ ಅನ್ನ ಮೇಲೆ ಇಟ್ಬಿಟ್ಟು ಒಂದು ನೀರ್ ಬಾಟ್ಲಿ ಇಟ್ಬಿಟ್ಟು ಕೆಳಗೊಂದು ಪ್ಲೇಟ್ ಇಟ್ಬಿಟ್ಟು ಆ ನೀರು ತೊಟ್ಟಿಕ್ಕೋ ಶಬ್ದ ಅವನಿಗೆ ಕಿವಿಗೆ ಬೀಳೋ ರೀತಿಯಲ್ಲಿ ಒಂದು ಡಿಸೈನ್ ಮಾಡಿ ಇಟ್ಟಿರ್ತಾರೆ. ಇವನಿಗೆ ಹೇಳ್ತಾರೆ, ಇಲ್ಲಿ ಕುತ್ತಿಗೆಗೆ ಕಟ್ ಮಾಡ್ತಾರೆ, ಒಂದ್ ನಾಲ್ಕೈದು ಹನಿ ರಕ್ತ ಆಚೆ ಹೋಗುತ್ತೆ. ಸ್ವಲ್ಪ ಹೊತ್ತಾದ ನಂತರ ಆ ಮನಃಶಾಸ್ತ್ರಜ್ಞ ಕೈದಿಗೆ ಹೇಳ್ತಾನೆ, ನೋಡಪ್ಪ ನಿನ್ ದೇಹದಿಂದ ಎರಡೂವರೆ ಲೀಟರ್ ರಕ್ತನ ಆಚೆ ತೆಗೆದ್ಬಿಟ್ಟಿದೀನಿ ಅಂತಾನೆ. ಅವನಿಗೆ ಅವನಿಗೆ ಮನಸ್ಸು ಸ್ವಲ್ಪ ಉಸಿರಾಟದಲ್ಲಿ ಸ್ವಲ್ಪ ತೊಂದರೆ ಏರು ಏರುಪೇರು ಆಗುತ್ತದೆ. ಮತ್ತೆ ಸ್ವಲ್ಪ ಸಮಯದ ನಂತರ, ನೋಡಪ್ಪ ನಿನ್ ದೇಹದಿಂದ ಮೂರುವರೆ ಲೀಟರ್ ರಕ್ತ ಆಚೆ ತೆಗೆದಿದ್ದೀನಿ ಅಂತ ಹೇಳ್ತಾರೆ. ಅವಾಗ ಅವನಿಗೆ ಭಯ ಶುರುವಾಗುತ್ತದೆ. ಭಯ ಶುರುವಾಗಿ ಏದುಸಿರು ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತಿಗೆ ಅವನು ಹಸು ನೀಗ್ಬಿಡ್ತಾನೆ. ಮಾಸ್ಟರ್ಸ್, ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ್ ಏನು ಅಂದ್ರೆ, ಅವನ ದೇಹದಲ್ಲಿ ಹೋಗಿದ್ದು ಕೇವಲ ಒಂದು ನಾಲ್ಕರಿಂದ ಐದನೇ ರಕ್ತ ಅಷ್ಟೇ. ಅವನ ಮನಸ್ಥಿತಿ ಏನು ಅವನು ಸೃಷ್ಟಿ ಮಾಡ್ಕೊಂಡಿದ್ದ ಅಂದ್ರೆ, ನನ್ನ ದೇಹದಿಂದ ರಕ್ತ ಹರಿದೋಗಿದೆ, ಆದ್ರಿಂದ ನಾನು ಸಾಯ್ತಿದ್ದೀನಿ ಅನ್ಕೊಂಡ. ಖಂಡಿತವಾಗಿ ಸತ್ಯ ಏನು ಅಂದ್ರೆ, ಅವನ ಮನಸ್ಸಿನಲ್ಲಿ ಉದ್ಭವ ಆಗಿದ್ದೇ ಬೇರೆ, ವಾಸ್ತವವಾಗಿ ನಡೆದಿದ್ದೇ ಬೇರೆ. ಅಲ್ಲಿ ರಕ್ತ ಹೆಪ್ಪುಗಟ್ಟಿಬಿಟ್ಟು ನಿಂತೋಯ್ತು, ಆದ್ರೆ ಅವನು ಹಸು ನೀಗಿದ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ನಾವು ನಾವ್ ಏನ್ ಆಲೋಚನೆ ಮಾಡ್ತೀವೋ ಆ ದೇಹ ನಮ್ಮನ್ನ, ಆ ದೇಹದ ಒಂದು ಪರಿಣಾಮ ನಮ್ಮ ದೇಹದ ಮೇಲೆ ಆಗುತ್ತೆ ಅನ್ನುವ ಒಂದು ಅಂಶವನ್ನ ಮನಃಶಾಸ್ತ್ರಜ್ಞ ಅದು ಕಂಡಿಡಿದ್ಬಿಟ್ಟು ಆ ಮನುಕುಲಕ್ಕೆ ಒಂದು ಕೊಡುಗೆಗೆ ಎಷ್ಟೋ ಪುಸ್ತಕಗಳನ್ನು ಬಿಡುಗಡೆ ಮಾಡ್ತಾನೆ. ಈ ಈ ಅಂಶ, ಈ ವಿಷಯ ಬದುಕುವುದು ಕಲಿಯಿರಿ, ಜಗದಾತ್ಮಾನಂದ ಬರೆದಿರ್ತಕ್ಕಂಥ, ಪೊನ್ನಂಪೇಟೆ ಜಗದಾತ್ಮಾನಂದ ಬರೆದಿರ್ತಕ್ಕಂಥ ಪುಸ್ತಕ ಆ ಬದುಕುವುದಿಲ್ಲ ಪುಸ್ತಕದಲ್ಲಿ ನಾನು ಇದನ್ನು ಓದಿದ್ದೆ. ಇದಕ್ಕೆ ಮನಸ್ಸು ಅಮೃತವನ್ನು ಸೃಷ್ಟಿ ಮಾಡಬಲ್ಲದು, ಮನಸ್ಸು ವಿಷವನ್ನು ಸೃಷ್ಟಿ ಮಾಡಬಲ್ಲದು ಅನ್ನೋ ಒಂದು ವಿಷಯಕ್ಕೆ ಒಂದು ಚಿಕ್ಕ ಈ ಘಟನೆ ಹೇಳ್ದೆ ಸ್ನೇಹಿತರೆ. ಇಷ್ಟು ಇವತ್ತಿ ಸಮಯ ಆಯ್ತು. ಇವು ಇಷ್ಟು ಇವತ್ತಿನ ಒಂದು ಸತ್ಸಂಗದ ವಿಷಯ. ಇಷ್ಟು ಹೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ನಮನಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನ ಸಂಪನ್ನ ಮಾಡ್ತೀನಿ ಸರ್. ಧನ್ಯವಾದಗಳು, ಧನ್ಯವಾದಗಳು.